ನಮಸ್ಕಾರ ವೀಕ್ಷಕರೇ, Hi Kannadiga news ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳಲ್ಲಿ ಕಲೆ ಪೋಷಿಸುವ ಕಾರ್ಯವಾಗಲಿ. ಆಧುನಿಕ ಶಿಕ್ಷಣ ಪದ್ಧತಿ ವಿದ್ಯಾರ್ಥಿಗಳನ್ನ ಯಂತ್ರಗಳಂತೆ ಸಿದ್ಧಪಡಿಸುತ್ತಿದೆ. ವಿದ್ಯಾರ್ಥಿಗಳಲ್ಲಿರುವ ಕಲೆಯನ್ನ ಪೋಷಿಸುವ ಕಾರ್ಯ ನಡೆಯಬೇಕು. ಈ ನಿಟ್ಟಿನಲ್ಲಿ ಸಂಘಟನೆ ಕಾರ್ಯ ಪ್ರವೃತ್ತರಾಗಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿರವರು ಹೇಳಿದರು. ನಗರದ ಹೇಮಾಂಗಣ ಸಭಾಂಗಣದಲ್ಲಿ ಸೋಮವಾರ ನಡೆದ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಇವರ ನೂತನ ಚಿಕ್ಕಮಗಳೂರು ಘಟಕದ ಪದಪ್ರದಾನ ಹಾಗೂ ಯುವ ಸಾಧಕರಿಗೆ ಪುರಸ್ಕಾರ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಯುವಕ ಸಂಘಗಳಿದ್ದವು. ಆದರೆ ಇಂದು ಎರಡರಿಂದ ಮೂರು ಸಾವಿರ ಯುವಕ ಸಂಘಗಳಿವೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ನೋಂದಣಿ ಕಾಯ್ದೆ ಕಡ್ಡಾಯ ಮಾಡಿದ ಪರಿಣಾಮ ಯುವ ಸಂಘಗಳು ಕ್ಷೀಣಿಸಿವೆ. ಸ್ಥಿರ ನಿಧಿಯನ್ನ ನೀಡದಿರುವ ಕಾರಣ ಸಂಘಗಳಿಗೆ ಯಾವ ಪ್ರಯೋಜನವಿಲ್ಲ. ಈ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಇನ್ನು ಕಲೆಯನ್ನ ಆರಾಧಿಸಿ ಬದುಕಿರುವ ಹಲವಾರು ಕಲಾವಿದರಿಗೆ ಮಾಸಾಶನ ಸರಿಯಾಗಿ ಬರುತ್ತಿಲ್ಲ. ಕೂಡಲೇ ಇದರತ್ತ ಗಮನ ಹರಿಸಿ ಅವರ ವೃದ್ಧಾಪ್ಯ ಕಾಲದಲ್ಲಿ ಸರ್ಕಾರ ಮಾಸಾಶನ ನೀಡಿ ನೆರವಾಗಬೇಕು. ಕಲೆಯನ್ನ ನಂಬಿಕೊಂಡು ಬದುಕು ಸಾಗಿಸುವ ಕಲಾವಿದರಿಗೆ ಸ್ಪಂದಿಸುವ ಜೊತೆಗೆ ಆರ್ಥಿಕ ಶಕ್ತಿ ತುಂಬಲು ಮಾಶಾಸನದ ಅವಶ್ಯಕತೆ ಇದೆ ಎಂದರು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರಾಜ್ಯ ಯುವ ಸಂಘಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಜಾನಪದ ಬಾಲಾಜಿ, ಇತ್ತೀಚಿನ ದಿನಗಳಲ್ಲಿ ರಾಜ್ಯದ ಯುವಜನ ಮೇಳಗಳು, ರಾಜ್ಯ ಜಿಲ್ಲಾ ಯುವ ಪ್ರಶಸ್ತಿಗಳು, ಯುವ ಸಂಪರ್ಕ ಸಭೆಗಳು, ಸಂಘಗಳ ಹಾಗೂ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಾಮಗ್ರಿಗಳ ಯೋಜನೆ, ಗರುಡಿ ಮನೆ ಉಪಕರಣಗಳನ್ನು ನೀಡುವುದನ್ನು ಸರ್ಕಾರ ಪುನರಾರಂಭಿಸಬೇಕು ಎಂದರು. ನಂತರ ಕರವೇ ಜಿಲ್ಲಾಧ್ಯಕ್ಷ ಕೆಂಪನಹಳ್ಳಿ ಅಶೋಕ್ ಮಾತನಾಡಿ, ಕನ್ನಡ ಮತ್ತು ಕರ್ನಾಟಕದ ಹಿರಿಮೆಯನ್ನ ಜಾಗೃತಿ ಮೂಡಿಸುವ ಕಾಲಘಟ್ಟಕ್ಕೆ ಬಂದಿದ್ದೇವೆ. ಕನ್ನಡ ಎಂದಿಗೂ ಜೀವಂತವಾಗಿರಲಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕಿನ ಯುವ ಸಂಘಟಕ ಹೇಮಂತ್ ಕುಮಾರ್ ಹಾಗೂ ಮೂಡಿಗೆರೆ ಯುವ ಕಲಾವಿದೆ ಶುಭಾ ಹೊಸಕೆರೆ ಅವರಿಗೆ ಯುವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ವಿಜಯ್ ಕುಮಾರ್ ಅಧ್ಯಕ್ಷರು ಹಾಗೂ ಪ್ರತಿಭಾ ಉಪಾಧ್ಯಕ್ಷೆ, ರಂಜಿತ್ ಪ್ರಧಾನ ಕಾರ್ಯದರ್ಶಿ, ಎಸ್ ಹರ್ಷಿತ್ ಕುಮಾರ್ ಖಜಾಂಚಿ, ಎನ್ಎಂ ಮಹೇಶ್ ಜಂಟಿ ಕಾರ್ಯದರ್ಶಿ, ಭರತ್ ಸಂಘಟನಾ ಕಾರ್ಯದರ್ಶಿ, ವಿಜಯಲಕ್ಷ್ಮಿ ಪತ್ರಿಕಾ ಕಾರ್ಯದರ್ಶಿ ಮತ್ತು ಎಂಎಂ ದಿವ್ಯಾ ಕ್ರೀಡಾ ಕಾರ್ಯದರ್ಶಿ, ಗಿರೀಶ್ ಸಂಚಾಲಕರು ಹಾಗೂ ತೇಜಸ್ ಸಹ ಸಂಚಾಲಕರು ಮತ್ತು ಜೋಯಲ್ ಕೀರ್ತಿ ಸದಸ್ಯರು. ಈ ನೂತನ ಪದಾಧಿಕಾರಿಗಳನ್ನು ಸಿಟಿ ರವಿರವರು ಹಾಗೂ ಎಸ್ ಬಾಲಾಜಿ ರಾಜ್ಯಾಧ್ಯಕ್ಷರು, ಇತರೆ ಗಣ್ಯರು ಪದಪತ್ರವನ್ನ ಹಾಗೂ ಸ್ಮರಣಿಕೆ ನೀಡಿ ಗೌರವಿಸಿದರು. ಯುವಕರಲ್ಲಿ ಇನ್ನಷ್ಟು ಕಲೆಯ ಉತ್ಸಾಹಗಳು ಮೂಡಲಿ ಎಂಬ ಶುಭ ಹಾರೈಕೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಶಾಂತಮೂರ್ತಿ, ಮತ್ತು ಜಿಲ್ಲಾ ಸಾಂಸ್ಕೃತಿಕ ಕಲಾವಿದರ ಸಂಘ ಗೌರವಾಧ್ಯಕ್ಷ ಎಸ್ಎಸ್ ಶಿವಣ್ಣ ಮತ್ತು ಅಧ್ಯಕ್ಷ ಜಯಪ್ರಕಾಶ್, ತಾಲೂಕು ಅಧ್ಯಕ್ಷ ಅಶೋಕ್, ರಾಜರತ್ನಂ ಹಾಗೂ ಮೂಡಿಗೆರೆ ಅಧ್ಯಕ್ಷ ಎಚ್ಎಸ್ ರವಿ ಮತ್ತು ಜನಪದ ಯುವ ಬ್ರಿಗೇಡ್ ಗ್ರಾಮೀಣ ಸಂಚಾಲಕ ದಿಲೀಪ್, ನಗರ ಸಂಚಾಲಕ ಅಮಿತ್, ಮುಖಂಡರಾದ ಸುರೇಶ್, ಪವಿತ್ರ ವಿಜಯ್, ಶ್ರೀನಾಥ್, ಅಶ್ವಿನಿ, ಬಿಜಿ ಮಧು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅಶ್ವಿನಿ ಹಾಗೂ ಪವಿತ್ರ ವಿಜಯ್ರವರು ಕಾರ್ಯಕ್ರಮದ ನಿರೂಪಣೆಯನ್ನ ವಹಿಸಿದ್ದರು. ಇನ್ನು ವಿಜಯಲಕ್ಷ್ಮಿ ಅವರು ಸರ್ವರಿಗೂ ವಂದನಾರ್ಪಣೆಯನ್ನ ಮಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಮಧು, ವಿಜಯ್ ಹಾಗೂ ರವಿರವರು ಅದ್ಭುತವಾಗಿ ಗಾಯನವನ್ನ ಪ್ರಸ್ತುತಪಡಿಸಿದರು.
ಕೊಡಬೇಕು, ಹೆಣ್ಣು ತರಬೇಕು ಅಂತ ಹೇಳಿದ್ರೆ ಬದಲಾಯಿಸ್ಕೊಳ್ತಾ ಇದ್ದಿದ್ದು ಎಲೆ ಅಡಿಕೆ ತೆಂಗಿನಕಾಯಿನ. ಅಲ್ಲಿ ಅದಕ್ಕೆ ಅದಕ್ಕೆ ಸಾಕ್ಷಿಯಾಗಿ ಇಟ್ಕೊಂಡು ಉಳಿದೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರಂತೆ. ಒಮ್ಮೆ ಎಲೆ ಅಡಿಕೆ ಬದಲಾಯಿಸ್ಕೊಂಡ್ರು ಅಂತ ಹೇಳಿದ್ರೆ ಆ ಸಂಬಂಧ ಗಟ್ಟಿ ಆಯ್ತು ಅಂತ. ಈಗ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ರಿಜಿಸ್ಟ್ರೇಷನ್ ಇದೆ, ಫೋಟೋ ಬರುತ್ತೆ. ಈ ಸ್ಟಾಂಪ್ ಪೇಪರ್ನಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ಇಷ್ಟಾದ್ಮೇಲೂ ಕೂಡ ಸಿವಿಲ್ ಕೋರ್ಟ್ನಲ್ಲಿ ಲಕ್ಷಾಂತರ ಸಿವಿಲ್ ವ್ಯಾಜ್ಯಗಳು ಕೋರ್ಟಿಗೆ ಬರ್ತವೆ. ನನ್ನ ಹೆಸರಿನಲ್ಲಿ ನಕಲಿ ಮಾಡಿದ್ದಾರೆ, ನಾನು ಸೈನೇ ಹಾಕಿಲ್ಲ ಅಂತನೋ, ನಮ್ಮಪ್ಪ ಅಮ್ಮ ಮಾರ್ಬಿಟ್ಟಿದ್ದಾರೆ, ನಾವು ಸೈನ್ ಹಾಕಿಲ್ಲ ಅಂತ ಮಕ್ಕಳು, ಹೀಗೆ ವ್ಯಾಜ್ಯಗಳು ಬರ್ತವೆ. ಒಂದ್ ಕಾಲದಲ್ಲಿ ಇದು ಯಾವುದೂ ಇರಲಿಲ್ಲ. ಸೂರ್ಯನನ್ನ, ಚಂದ್ರನನ್ನ, ಭೂಮಿಯನ್ನ ಸಾಕ್ಷಿಯಾಗಿಟ್ಕೊಂಡು, ಗಂಗೆಯನ್ನು ಸಾಕ್ಷಿಯಾಗಿಟ್ಕೊಂಡು, ಒಂದ್ ಲೋಟ ಹಾಲು ತರಿಸಿ ಅಂತ ಹಾಲನ್ನು ಸಾಕ್ಷಿಯಾಗಿಟ್ಕೊಂಡು, ಎಲೆ ಅಡಿಕೆಯನ್ನು ಕೈಲಿಟ್ಕೊಂಡು ಮಾತು ಕೊಟ್ರೆ ಆ ಮಾತಿಗೆ ತಪ್ಪಿರ್ಲಿಲ್ವಂತೆ. ಈಗ ಕಾಲ ಎಲ್ಲಿಂದ ಎಲ್ಲಿಗೋ ಬಂದ್ಬಿಟ್ಟಿದೆ. ಅವರೇ ಬಂದು ರಿಜಿಸ್ಟರ್ ಮಾಡಿಸ್ಕೊಟ್ಟು ನಂದೇ ಅಲ್ಲ ಅಂತ ಸೈನ್ ಹಾಕ್ತಾರೆ, ಕೋರ್ಟಿಗೆ ಹಾಕ್ತಾರೆ. ಇದು ನೈತಿಕವಾಗಿ ಕುಸಿತ ಇರತಕ್ಕಂಥ ಸಮಾಜದ, ರೋಗಗ್ರಸ್ತ ಸಮಾಜದ ಲಕ್ಷಣವನ್ನ ತೋರಿಸುತ್ತೆ. ಇವತ್ತು ರಾಜ್ಯದ ವಿವಿಧ ಸಂಘಗಳನ್ನು ಒಗ್ಗೂಡಿಸಿ ಅದಕ್ಕೊಂದು ವೇದಿಕೆ ಕಲ್ಪಿಸುವಂತ ಕೆಲಸದಲ್ಲಿ ಡಾಕ್ಟರ್ ಬಾಲಾಜಿ ಅವರು ಹಲವಾರು ವರ್ಷಗಳಿಂದ ನಿರತರಾಗಿದ್ದಾರೆ. ಅವ್ರು ಮಾತಾಡ್ಬೇಕಾದ್ರೂ ಅರ್ಥಪೂರ್ಣವಾಗಿ ಬಹಳ ಕಡಿಮೆ ಅವಧಿಯಲ್ಲಿ ಏನ್ ಹೇಳ್ಬೇಕೋ ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಬಿಟ್ರು. ನಾನು ಮಾತಾಡ್ತಿರ್ಬೇಕಾದ್ರೆ ಕೇಳಿದೆ, ರಾಜ್ಯದಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿದಾವಂತೆ. ಸರ್ಕಾರ ಒಂದು ಆದೇಶ ಹೊರಡಿಸಿ ಎಲ್ಲ ಸಂಘ ಸಂಸ್ಥೆಗಳು ನೋಂದಣಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಡ್ತು. ನೋಂದಣಿ ಮಾಡ್ಕೊಳ್ಬೇಕು ಅಂತ ಮಾತ್ರ ಹೇಳಿಲ್ಲ, ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಉದ್ದೇಶ ಒಳ್ಳೇದೇ ಇರಬಹುದು, ನೋಂದಣಿ ಮಾಡಿಸಿದ ಸಂಘಗಳಿಗೆ ಖಾತ್ರಿಯಾಗಿ ಸಹಾಯಧನ ಸಿಗುತ್ತಾ? ಇಲ್ಲ. ನೋಂದಣಿ ಮಾಡಿಸ್ಬೇಕು ಅಂದ್ರೆ ಅವರೇ ಹೇಳ್ಬೇಕು ಅಂದ್ರೆ ಆಡಿಟ್ ಇನ್ನೊಂದು ಮತ್ತೊಂದು ಅಂತ ಎಲ್ಲ ಫೈಲ್ ಮಾಡ್ಬೇಕು ಅಂತ ಹೇಳಿದ್ರೆ ಮತ್ ಪ್ರತಿ ವರ್ಷ ದುಡ್ಡು ಖರ್ಚು ಮಾಡ್ಬೇಕಾಗತ್ತೆ. ಆಯ್ತು, ಇಷ್ಟೆಲ್ಲ ಖರ್ಚು ಮಾಡಿದ ನಂತರ ಸರ್ಕಾರ ಏನಾದ್ರು ಸಹಾಯಧನ ಕೊಡುತ್ತಾ ಅಂದ್ರೆ ಸಹಾಯಧನ ಕೊಡಲ್ಲ. ಒಂದ್ ರೀತಿಯಲ್ಲಿ ಒಳ್ಳೇದ್ ಮಾಡಕ್ ಹೋಗಿ ಕೆಟ್ಟದಾಯ್ತು ಅಂತ ಹೇಳ್ತಾರಲ್ಲ, ಅವ್ರ ಉದ್ದೇಶ ಒಳ್ಳೇದೇ ಇರ್ಬೋದು. ನೋಂದಾಯಿತ ಅಲ್ಲದೆ ಇರ್ತಕ್ಕಂಥ ಸಂಘ ಸಂಸ್ಥೆಗಳು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅನ್ನೋ ಉದ್ದೇಶನೇ ಇರ್ಬೋದು. ನಾನು ಇವ್ರು ಕೇಳಿದ್ಮೇಲೆ ನನ್ಗೆ ಅನಿಸ್ತು, ಆ ಇದಕ್ಕೇನಾದ್ರು ಒಂದು ಪರಿಹಾರ ಹುಡುಕ್ಬೇಕು ಅಂತ ಹೇಳಿ.
ನಮ್ಮಲ್ಲೇ ನೂರು ರೂಪಾಯಿ ಕೊಟ್ಟು ಮತ್ತೆ ರಿಜಿಸ್ಟರ್ ಆಗ್ತೀವಿ ಸರ್. ಯೂತ್ ಸರ್ವಿಸ್ ರಿಜಿಸ್ಟರ್ ಮಾಡಿ.
ಈಗ ರಿಜಿಸ್ಟರ್ ಮಾಡಿಸಿದ್ರೆ ಸಹಾಯಧನ ಖಾತ್ರಿಯಾಗಿ ಸಿಗೋಂಗಾದ್ರೂ ಆಗ್ಬೇಕು ಚಟುವಟಿಕೆ ಮಾಡಕ್ಕೆ. ಆದ್ರೆ ಈಗ ಆ ತರದ ಕಾಣ್ತಾ ಇಲ್ಲ. ಮಾಸಾಸನಗಳೇ ತಿಂಗಳು ತಿಂಗಳು ಬರ್ತಾ ಇಲ್ಲ.
ಮೂರು ತಿಂಗಳಾಗಿದೆ.
ಹೊಸ ಮಾಸಾಸನಗಳನ್ನು ಕೊಡ್ತಾನೆ ಇಲ್ಲ. ಎಷ್ಟೋ ಕಲಾವಿದರು ಅವ್ರ ಯೌವನವನ್ನೆಲ್ಲ ಕಲೆಗೆ ಮೀಸಲಿಟ್ಟು ಬಿಟ್ರು. ಈಗ ವೃದ್ಧಾಪ್ಯಕ್ಕೆ ತಲುಪಿಟ್ಟಿದ್ದಾರೆ. ವೃದ್ಧ ವೃದ್ಧಾಪ್ಯ ಅಂತಂದ್ರೆ ಅದ್ರ ಜೊತೆಗೆ ರೋಗಗಳು ಆವರಿಸ್ಕೊಂಡ್ ಬಿಡ್ತಾವೆ. ವಯೋಸಹಜವಾದ ರೋಗ ದೌರ್ಬಲ್ಯಗಳು ಬಂದ್ಬಿಡ್ತವೆ. ಮಾತ್ರೆ ತಗೊಳ್ಬೇಕು ಅಂದ್ರೂ ಮಾಸಾಸನ ಕಾಯುವ ಪರಿಸ್ಥಿತಿ ಎಷ್ಟೋ ಜನ ಕಲಾವಿದರಿಗಿದೆ. ಆದ್ರೆ ಈಗ ಅವರಿಗೆ ಮಾಸಾಸನ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ. ತಿಂಗಳ ತಿಂಗಳಿಗೆ ಕೊಡದೆ ಎಷ್ಟು ಕೊಡ್ತೀವಿ ತಿಂಗಳಿಗೆ?
ಎರಡೂವರೆ ಸಾವಿರ ಕಲಾವಿದರು ಕನ್ನಡ ಸಾಹಿತ್ಯ.
ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ವರ್ಷಕ್ಕೆ, ತಿಂಗಳಿಗೆ ಎರಡೂವರೆ ಸಾವಿರ.
ತಿಂಗಳಿಗೆ ಎರಡೂವರೆ.
ಅದು ಬರಲಿಲ್ಲ ಅಂತ ಹೇಳಿದ್ರೆ ಅವರ ಅದ್ರ ಮೇಲೆ ಜೀವನ ನಡೆಸ್ತಿರುವಂತವರಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದು ತಿಂಗಳು ತಿಂಗಳು ಸಿಗುವಂತ ಆಗಬೇಕು. ಇದಕ್ಕೂ ಕೂಡ ನಾನು ಕಲಾವಿದರ ಪರವಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಕಲಾ ತಂಡಗಳು ವಿವಿಧ ಸರ್ಕಾರಿ ಕಾರ್ಯಕ್ರಮಗಳಿಗೆ ಅಥವಾ ಖಾಸಗಿ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಮಾಡ್ತೀವಿ. ಅವರಿಗೆ ಒಂದೊಂದು ವರ್ಷ ಆದ್ರೂ ಗೌರವಧನ ಬರಲ್ಲ. ಹೋದ ವರ್ಷ ಕಾರ್ಯಕ್ರಮ ಮಾಡಿದ್ದು ಮುಂದಿನ ವರ್ಷ ಆದ್ರೂ ಗೌರವಧನ ಬರಲ್ಲ. ಕೇಳಿದ್ರೆ ಬಜೆಟ್ ಅಲೋಕೇಶನ್ ಇಲ್ಲ, ಬಜೆಟ್ ಅಲೋಕೇಶನ್ ಇದ್ರೆ ರಿಲೀಸ್ ಆಗಿಲ್ಲ ಅಂತ ಹೇಳ್ತಾರೆ. ಅವಾಗ ಕಲಾವಿದರು ಕೂಡ ಪರಿಸ್ಥಿತಿ.